ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಕೆಲವು ವರ್ಷಗಳ ಹಿಂದೆ ಸ್ಯಾಂಡಲ್ವುಡ್ನಲ್ಲಿ ಬಿರುಗಾಳಿ ಎಬ್ಬಿಸಿದ್ದಂಥ ಮೀಟೂ ಪ್ರಕರಣ ಈಗ ಮತ್ತೊಮ್ಮೆ ಮರುಕಳಿಸಿದೆ. ಅಂದ್ರೆ ಸ್ಯಾಂಡಲ್ವುಡ್ನಲ್ಲಿ ಈ ಚಿತ್ರ ನಟಿಯರಿಗೆ ಒಂದಿಷ್ಟು ಜನ ಕಿರುಕುಳವನ್ನ ಕೊಡ್ತಾರೆ, ಲೈಂಗಿಕ ಕಿರುಕುಳವನ್ನ. ಅದನ್ನ ತಪ್ಪಿಸಲು ಈಗ ಒಂದು ಸಮಿತಿಯನ್ನ ರಚನೆ ಮಾಡಿ ಅಂತ ಹೇಳಿ ಚಿತ್ರರಂಗದ ಕೆಲವೊಂದಿಷ್ಟು ನಟಿಯರು ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಶುರುವಾಗಿದೆ ಮೀಟೂ ಬಿರುಗಾಳಿ. ಕೇರಳದಲ್ಲಿ ಸಂಚಲನ ಮೂಡಿಸಿದ್ದ ಹೇಮಾ ವರದಿ. ನಿವೃತ್ತ ನ್ಯಾಯಮೂರ್ತಿ ಹೇಮಾ ವರದಿಯಿಂದ ಮಲಯಾಳಂ ಇಂಡಸ್ಟ್ರಿ ಶಾಕ್ ಆಗಿದೆ. ಕರ್ನಾಟಕದಲ್ಲೂ ತನಿಖಾ ಆಯೋಗ ರಚಿಸಲು ಕೂಗು ಶುರುವಾಗಿದೆ. ಈಗ ಸಿಎಂ ಸಿದ್ದರಾಮಯ್ಯ ಅಂಗಳಕ್ಕೂ ಮೀಟೂ ತಲುಪಿದೆ. kannada ಚಿತ್ರರಂಗದಲ್ಲೂ ನಟಿಯ ಮೇಲೆ ದೌರ್ಜನ್ಯ ನಡೆದಿದೆ. ಹೀಗಾಗಿ ಸ್ಯಾಂಡಲ್ವುಡ್ಗೂ ಸಮಿತಿ ಬೇಕು ಅಂತ ಆಗ್ರಹಿಸಲಾಗಿದೆ. ನಟ, ನಟಿ, ಸಾಮಾಜಿಕ ಹೋರಾಟಗಾರರು ಒತ್ತಾಯವನ್ನ ಮಾಡಿದ್ದಾರೆ. ಚೇತನ್ ಅಹಿಂಸಾ ನೇತೃತ್ವದಲ್ಲಿ 153 ಮಂದಿ ಸಹಿಯನ್ನ ಮಾಡಿದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿ ಮನವಿಯನ್ನ ಸಲ್ಲಿಸಲಾಗಿದೆ. ಹಿರಿಯ ಸಾಮಾಜಿಕ ಕಾರ್ಯಕರ್ತೆ ವಿಜಯಮ್ಮ, ನಟ ಚೇತನ್ ನೇತೃತ್ವದ ಫೈರ್ ನಿಯೋಗ ಇವತ್ತು ಭೇಟಿಯನ್ನ ಮಾಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿದೆ ಈ ಒಂದು ನಿಯೋಗ. ಸ್ಯಾಂಡಲ್ವುಡ್ನಲ್ಲಿ ನಿಮಗೆಲ್ಲ ತಿಳಿದಿರುವ ಹಾಗೆ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಈ ಮೀಟು ಪ್ರಕರಣ ಬಹಳಷ್ಟು ಸದ್ದು ಮಾಡಿತ್ತು. ಕೇವಲ ಸ್ಯಾಂಡಲ್ವುಡ್ನಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ಚಿತ್ರರಂಗಗಳಲ್ಲಿ, ಬಾಲಿವುಡ್ನಲ್ಲಾಗಿರ್ಬೋದು, ಟಾಲಿವುಡ್ನಲ್ಲಾಗಿರ್ಬೋದು, ಈಗ ಮಲಯಾಳಂ ಇಂಡಸ್ಟ್ರಿಯಲ್ಲಾಗಿರ್ಬೋದು, ತಮಿಳ್ ಇಂಡಸ್ಟ್ರಿಯಲ್ಲಾಗಿರ್ಬೋದು, ಜೊತೆಗೆ kannada ಇಂಡಸ್ಟ್ರಿಯಲ್ಲಾಗಿರ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗಿ ಸದ್ದು ಮಾಡಿದ್ದು ಮಲಯಾಳಂ ಇಂಡಸ್ಟ್ರಿಯಲ್ಲಿ. ಅಲ್ಲಿ ನಟಿಯರಿಗೆ ಬಹಳಷ್ಟು ಕಿರುಕುಳವನ್ನ ನೀಡಲಾಗುತ್ತೆ. ಓಪನ್ ಆಗಿ ಕೆಲವೊಂದಿಷ್ಟು ನಟಿಯರು ಹೇಳಿಬಿಟ್ಟಿದ್ದಾರೆ, ನಾವು ಅವರು ಹೇಳಿದಾಗ ಕೇಳಲಿಲ್ಲ ಅಂತ ಅಂದ್ರೆ ಅವರು ಕರೆದಾಗ ಹೋಗಲಿಲ್ಲ ಅಂತ ಅಂದ್ರೆ ನಮಗೆ ಬೇರೆ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಒಂದು ಗುಂಪು ಮಲಯಾಳಂ ಇಂಡಸ್ಟ್ರಿಯಲ್ಲಿದೆ ಅಂತ ಹೇಳಿ ನೇರ ನೇರವಾಗಿ ಬಹಿರಂಗವಾಗಿ ಕೆಲವೊಂದಿಷ್ಟು ನಟಿಯರು ಆರೋಪವನ್ನ ಮಾಡಿದ್ರು. ಹಾಗಾಗಿನೇ ನಿವೃತ್ತ ನ್ಯಾಯಮೂರ್ತಿ ಹೇಮಾ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ತನಿಖೆಯನ್ನ ಕೂಡ ಆರಂಭ ಆಗಿತ್ತು. ಅದರ ಮಾಹಿತಿಯು ಕೂಡ ಸಿಕ್ತು, ವರದಿಯನ್ನ ಕೂಡ ನೀಡಿದ್ದಾರೆ ಹೇಮಾ ಅವರ ನೇತೃತ್ವದ ಸಮಿತಿ. ಅದಾದ ನಂತರ ಈಗ kannada ಇಂಡಸ್ಟ್ರಿಗೆ ಬಂದಿದೆ ಅದು. kannada ಇಂಡಸ್ಟ್ರಿಯ ನಟಿಯರು ಕೂಡ ಸಿಡಿದಿದ್ದಾರೆ. kannada ಇಂಡಸ್ಟ್ರಿಯಲ್ಲೂ ಕೂಡ ಕೆಲವೊಂದಿಷ್ಟು ನಟಿಯರು ದೌರ್ಜನ್ಯಕ್ಕೊಳಗಾಗಿದ್ದಾರೆ. ಹಾಗಾಗಿ ಇಲ್ಲಿಯೂ ಕೂಡ ಒಂದು ಆಯೋಗವನ್ನ ರಚನೆ ಮಾಡಬೇಕು, ಕ್ರಮವನ್ನ ತೆಗೆದುಕೊಳ್ಬೇಕು. ಇಲ್ಲಿಯವರೆಗೂ ಕೂಡ ಭಯ ಇರಲೇಬೇಕು. ಇನ್ನು ಮುಂದೆ ನಟಿಯರಿಗೆ ಇಂಥ ಬ್ಲಾಕ್ ಮೇಲ್ ಮಾಡೋದು, ಲೈಂಗಿಕ ದೌರ್ಜನ್ಯ ಮಾಡೋದು ಆಗ್ಬಾರ್ದು ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಏನಿದು ಮೀಟೂ ಸೆಕ್ಸ್ ಸ್ಕ್ಯಾಂಡಲ್ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. kannada ಚಿತ್ರರಂಗದಲ್ಲೂ ನಟಿಯರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅನ್ನೋದು ಕೇಳಿ ಬರ್ತಾ ಇರುವಂತಹ ಆರೋಪ. ಸ್ಯಾಂಡಲ್ವುಡ್ಗೂ ಸಮಿತಿ ಬೇಕು ಅನ್ನೋ ಆಗ್ರಹ ಈಗ ಶುರುವಾಗಿದೆ. ನಟ, ಸಾಮಾಜಿಕ ಹೋರಾಟಗಾರರು, ನಟಿಯರು ಎಲ್ಲರೂ ಕೂಡ ಈಗ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮನವಿ ಪತ್ರಕ್ಕೆ ಬರೋಬ್ಬರಿ 153 ಜನ ಸೆಲೆಬ್ರಿಟಿಗಳು ಸಹಿಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಕೊಡೋದಕ್ಕೆ ಹೋಗಿದ್ರಲ್ಲ, ಕೊಟ್ಟಿದಾರಲ್ಲ ಈಗ ಆ ಒಂದು ಪತ್ರಕ್ಕೆ, ಮನವಿ ಪತ್ರಕ್ಕೆ 153 ಜನ ಸೆಲೆಬ್ರಿಟಿಗಳು ಸಹಿಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯಗೆ ಸಮಿತಿ ರಚಿಸುವಂತೆ ಮನವಿಯನ್ನ ಮಾಡಿಕೊಂಡಿದೆ ಈ ಒಂದು ಆಯೋಗ. ಫೈರ್ ಅಂದ್ರೆ film industry for rights and equality ಅಂತ ಹೇಳಿ ಈ ಒಂದು ನಿಯೋಗ. ಇಂಡಸ್ಟ್ರಿಯಲ್ಲಿ ನಟಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ. ಕೇರಳ ಸರ್ಕಾರದಿಂದ ನಿವೃತ್ತ ನ್ಯಾಯಮೂರ್ತಿ ಹೇಮಾ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ನಿವೃತ್ತ ನ್ಯಾಯಮೂರ್ತಿ ಹೇಮಾರಿಂದ ಕೇರಳಕ್ಕೆ ತನಿಖಾ ವರದಿಯನ್ನ ಕೂಡ ಸಲ್ಲಿಸಲಾಗಿದೆ. ಸ್ಟಾರ್ ನಟರ ಮೇಲೆ ಆರೋಪ ಕೂಡ ಬಂದಿರುವುದು. ಹಲವು ಮಲಯಾಳಂ ನಟರ ಮೇಲೆ FIR ಕೂಡ ಈಗ ದಾಖಲಾಗಿದೆ. ನನಗಾಗ್ಲೇ ಹೇಳಿದ ಹಾಗೆ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಲೈಂಗಿಕ ದೌರ್ಜನ್ಯ ನಡೀತಾ ಇತ್ತು ಅಂತಾನೆ ನಿವೃತ್ತ ನ್ಯಾಯಮೂರ್ತಿ ಹೇಮಾ ಅವರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಿ ವರದಿಯನ್ನ ಕೂಡ ತಯಾರು ಮಾಡಿ ನೀಡಲಾಗಿದೆ. ಹೀಗಾಗಿ ರಾಜ್ಯದಲ್ಲೂ ಕೂಡ ಸಮಿತಿ ರಚನೆಗೆ ಈಗ ಬೇಡಿಕೆ ಅಥವಾ ಆಗ್ರಹ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. kannada ಇಂಡಸ್ಟ್ರಿಯಲ್ಲಿ ಈ ಹೀರೋಗಳು ಅಂದ್ರೆ ನಟರು, ಕೆಲವೊಂದಿಷ್ಟು ನಟರು, ಪಾಪ ಎಲ್ಲ ಅಲ್ಲ, ಕೆಲವೊಂದಿಷ್ಟು ನಟರು, ಈ ನಿರ್ಮಾಪಕರು, ನಿರ್ದೇಶಕರು ಆ ನಟಿಯರಿಗೆ ಅವಕಾಶ ಬೇಕು ಅಂತ ಅಂದ್ರೆ ಮಂಚ ಇರಲೇಬೇಕು. ಅದನ್ನ ಬಹಿರಂಗವಾಗಿ ಅಥವಾ ಅವರಿಗೆ ನೇರ ನೇರವಾಗಿ ಕೇಳ್ತಾರಂತೆ. ಲೈಂಗಿಕ ದೌರ್ಜನ್ಯ ಕೆಲವರು ಇದನ್ನ ವಿರೋಧ ಮಾಡಿದವರು ಈಗ ವಿರೋಧ ಮಾಡಿ ಸ್ವತಃ ನಮಗೆ ಈ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ನಮಗೆ ಬೆಂಬಲ ಕೊಡಿ, ಒಂದು ಕಮಿಟಿಯನ್ನ ರಚನೆ ಮಾಡಿ ಇಂಥವರಿಗೆ ಬುದ್ಧಿಯನ್ನ ಕಲಿಸಬೇಕು ಅಂತ ಹೇಳಿ ಮನವಿ ಪತ್ರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿದ್ದಾರೆ. ನೋಡೋಣ, ಸಿಎಂ ಸಿದ್ದರಾಮಯ್ಯನವರು ಒಂದು ಮನವಿ ಪತ್ರವನ್ನ ಅಥವಾ ಯಾವ ರೀತಿಯಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ತೆಗೆದುಕೊಳ್ತಾರೆ, ಒಂದು ಕಮಿಟಿಯನ್ನ ರಚನೆ ಮಾಡ್ತಾರಾ ಇಲ್ವಾ ಅಂತ ಹೇಳಿ.